ಪ್ರಣತುಲು ನೀವೇ ಪ್ರಮದ ಗಣಪತಿ ನಮಸ್ಕೃತುಲು ಗೊನವೇ ನೀನು ನಮಿತಿ ಸರಸ್ವತಿ ಪ್ರಣತುಲು ಕಿವೇ ಪ್ರಮದ ಗಣಪತಿ ನಮಸ್ಕೃತಲು ಗುಣವೆ ನೀನು ನಮಿತಿ ಸರಸ್ವತಿ ಮಧಿ అర్పించితి కొండగట్టు మారుతి వేడుకు వెంకటా జలపతి మదినీ గే అంచు మారుతి వేడుకుంటే జలపతి

ಶತಿ ಪ್ರಣತಲು ನೀ ಕಿವೇ ಪ್ರಮದ ಗಣಪತಿ ನಮಸ್ಕೃತು ಗುಣವೆ ನಿನು ನರಸ್ವತಿ ಪ್ರಣತುಲು ಕಿವೇ ಪ್ರಮದ ಗಣಪತಿ ನಮಸ್ಕೃತುಲು ಗುಣವೆ నిను నమ్మితి సరస్వతి మదినీకే అత్పించితి కొండగట్టు మారుతి వేడుకొంటి నయ్యా వెంకటాచలపతి మది అత్పించితి కొండగట్టు మారుతి వేడుకొంటినయ్యా వెంకటాచలపతి నిలిపితి నా తలపునా కైలాసపతి గైలాసపతి దివ్య శరణాలే నాకి శరణీ నిలిపితి నా తలపునా నిన్న ಮಹಿಳಾ ಸಪತಿ ಮೀ ದೂಯ ಚರಣೆ ನಾಗಿಕ ಶರಣಗತಿ ದಯಗನವಯ್ಯಾ ಶ್ರೀ ಗುರು ದತ್ತ ಮೂರ್ತಿ ದಯಗನವಯ್ಯಾ ನನ್ನೂ ಶ್ರೀ ಗುರುದತ್ತ ಮೂಮೂರ್ತಿ దారి పించు నాకు దేవసేనాపతి డయగన నన్ను శ్రీ గురుదత్తమూర్తి దారి పించు నాకు దేవసేనాపతి భారమింక నీరేలే భద్రగిరి రఘుపతి ರಿ ಜೇತುಕೋರ ಧರ್ಮಪುರಿ ನರಸಿಂಹ ಮೂರ್ತಿ ಭಾರಮಿಂಕ ನೀ ಭದ್ರಗಿರಿ ರಘುಪತಿ ದರಿ ಜೇತುಕೋರ ಧರ್ಮಪುರಿ ನರಸಿಂಹಮೂತಿ ಆದರಿ ಸವೈಯ अन्नवरं सचमूर्ति मीदिरणालि नाके क शरणाङ्गति आदरीन् सवय अन्नवरं सचमूर्ति मीदिरणालि नाके क ಪ್ರಣತುಲು ನೀ ಪ್ರಮದ ಗಣಪತಿ ನಮಸ್ತೃತು ಗುಣವೆ ನೀನು ನಮ್ಮಿತಿ ಸರಸ್ವತಿ ಗೀತನು ಬೋಧಿಸರ ಗುರು ವಾಯು ಕೃಷ್ಣಮೂರ್ತಿ ಗೀತನು ಬೋಧಿಸರ गुरुवायो कृष्णमूर्ति गीतनु बोधिरा गुरुवायो कृष्णमूर्ति प्रार्थना मिसरा वारणासि पुरपति प्रार्थनं वारणासि पुरपति ಗೀತನು ಬೋಧಿಂಚರ ಗುರುವಾಯುರ್ ಕೃಷ್ಣಮೂರ್ತಿ ಪ್ರಾಥನ ಮನ್ನಿಂಚರ ವಾರಣಾಸಿ ಪುರಪತಿ ಜನಹಿತಮೇ ಕೂರ್ಚರ ಪೂರಿ ಜಗತ್ಪತಿ ಇಂದ್ರಿಯಮೂಲನರಿ ಕಟ್ಟರ ಶ್ರೀ ಗಿರಿಪತಿ ಜನಹಿತ ಮೇ ಕೋಚರ ಪೂರಿ ಜಗತ್ಪತಿ ಇಂದ್ರಿಯ ಮುಲ ನರಿ ಕಟ್ಟ ಶ್ರೀ ಶಿ ಗಿರಿಪತಿ ಮಾನವತನು ಬೆಳಿಗಿರುಚರ ಶಿರ್ಡಿ ಶ್ರೀಪತಿ ಮಾನವತನು ಬೆಲಿಗಿರು ಸರ ಶ್ರೀಪತಿ ಮೀ ದ ಚರಣಿಕ ಶರಣಗತಿ ಮಾನವತನು ಬೆಳಿಗ್ಗೆ ಸರ ಶಿರಡಿ ಶ್ರೀಪತಿ ಮೀ ದೂಯ ಚರಣಿಕ ಶರಣಗತಿ ಪ್ರಣತುಲು ನೀವೆ ಪ್ರಮದ ಗಣಪತಿ ಪ್ರಣತುಲು ಕಿವೇ ಪ್ರಮದ ಗಣಪತಿ ಪ್ರಣತುಲು ಕಿವೇ ಪ್ರಮದ ಗಣಪತಿ ನಮಸ್ಕೃತ ಗುಣ ವೇ ನಿಮಿತಿ ಸರಸ್ವತಿ ಗುಣವೇ സരസ്വതീ മതിനിക്ക് അർപ്പിച്ചിത് കൊണ്ടു മരുതി മതിനിക്ക് അർപ്പിച്ചിത് കൊണ്ടഗട്ടു മരുതി വേടു കൊണ്ട വേടു കൊണ്ട

మీ నాకిక నాకి మీ మీరణే చరణాలే నాకిక శరణాగతి